ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪಶ್ಚಿಮ ಸಮುದ್ರದಂಚಿಗೆ ತೆಂಗಿನ ತೋಪಿನ ತಂಗಾಳಿಗೆ ಮೈಯೊಡ್ಡಿ ನಿಂತಿದೆ ಗೋಕರ್ಣ. ಈ ಮಹಾಬಲೇಶ್ವರ ಗುಡಿ ಪುರಾಣ ಪ್ರಸಿದ್ಧ. ಇದನ್ನು ದಕ್ಷಿಣ ಕಾಶಿ ಎಂದೂ ಕರೆಯುತ್ತಾರೆ. ತೀರ್ಥಕ್ಷೇತ್ರವೆಂದು ಮಾತ್ರ ಹೊರ ಜಗತ್ತಿಗೆ ಪರಿಚಿತವಾದ ಗೋಕರ್ಣದಲ್ಲಿ ಅನರ್ಘ್ಯವಾದ ಜ್ಞಾನ ಭಂಡಾರವೊಂದು ಇದೆ ಎಂಬುದು ಕೆಲವರಿಗೆ ಮಾತ್ರ ಗೊತ್ತು. ಒಂದು ಉತ್ತಮ ಪುಸ್ತಕ ಮಹಾ ಚೈತನ್ಯವೊಂದರ ಜೀವಶಕ್ತಿ ಎನ್ನುತ್ತಾರೆ. ಸಹಸ್ರಾರು ಸಂಖ್ಯೆಯಲ್ಲಿ ಅಂತಹ ಅಮೂಲ್ಯ ಪುಸ್ತಕಗಳನ್ನೊಳಗೊಂಡ ಇಲ್ಲಿನ ಕರ್ನಾಟಕ ಸಂಘದ ಕಟ್ಟಡದಲ್ಲಿರುವ ಗ್ರಂಥಾಲಯ. ಇಲ್ಲಿರುವ ಎಪ್ಪತ್ತೆಂಟು ಸಾವಿರದಷ್ಟು ಪುಸ್ತಕಗಳು ಐತಿಹಾಸಿಕ ದಾಖಲೆಗಳು, ವರ್ಣಚಿತ್ರಗಳು, ನಾಣ್ಯಗಳು ಎಲ್ಲವೂ ಒಬ್ಬನೇ ಒಬ್ಬ ವ್ಯಕ್ತಿಯ ಸುಮಾರು ಆರು ದಶಕಗಳ ಪರಿಶ್ರಮದ ಫಲ. ಈಗ ಎಪ್ಪತ್ತರ ಅಂಚಿನಲ್ಲಿರುವ ಜಿ ಎಂ ವೇದೇಶ್ವರರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಸ್ಥಾಪಿಸಿ ಬೆಳೆಸಿಕೊಂಡು ಬಂದ ಈ ಗ್ರಂಥ ಭಂಡಾರದಲ್ಲಿ ಸಾಹಿತ್ಯ, ಸಂಶೋಧನೆ, ಧರ್ಮ, ವೇದಾಂತಗಳಿಗೆ ಸಂಬಂಧಿಸಿದ ಅತ್ಯಮೂಲ್ಯ ಪುಸ್ತಕಗಳಿವೆ. ರಾಷ್ಟ್ರಪತಿಗಳಾಗಿದ್ದ ಬಾಬು ರಾಜೇಂದ್ರ ಪ್ರಸಾದ್, ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಈ ಗ್ರಂಥಾಲಯಕ್ಕೆ ಪುಸ್ತಕಗಳನ್ನು ದಾನವಾಗಿತ್ತಿದ್ದಾರೆ. ಕನ್ನಡದ ಹಿರಿಯ ಸಾಹಿತಿಗಳು ಇಲ್ಲಿಗೆ ಭೇಟಿ ನೀಡಿದ್ದಾರೆ. ಅವರೆಲ್ಲರ ಹಸ್ತಾಕ್ಷರ ಸಂಗ್ರಹ ಇಲ್ಲಿದೆ. ನೊಬೆಲ್ ಪ್ರಶಸ್ತಿ ವಿಜೇತ ವಿಜ್ಞಾನಿ ಸರ್ ಸಿ ವಿ ರಾಮನ್, ವಿದೇಶಿ ಇತಿಹಾಸಕಾರ ಅರ್ನಾಲ್ಡ್ ಟಾಯ್ನಬಿ, ಜೂಲಿಯಸ್ ಹಕ್ಸಲಿ ಇವರ ಹಸ್ತಾಕ್ಷರಗಳಿರುವ ಗ್ರಂಥಗಳು ಇಲ್ಲಿನ ಹೆಮ್ಮೆಯ ಆಸ್ತಿ. ಹರ್ಬರ್ಟ್ ರೀಡ್, ಸ್ಟೀಫನ್ ಸ್ಪೆಂಡರ್ ರಂತಹ ವಿದೇಶಿ ಪಂಡಿತರು ಈ ಕೇಂದ್ರಕ್ಕೆ ಮಾರ್ಗದರ್ಶನ ನೀಡಿದ್ದಾರೆ. ತನ್ನ ಹತ್ತನೇ ವಯಸ್ಸಿನಿಂದಲೇ ಈ ಪುಸ್ತಕ ಸಂಗ್ರಹದ ಗೀಳು ಹಚ್ಚಿಕೊಂಡು ತನ್ನ ತನು ಮನ ಧನವನ್ನೆಲ್ಲ ಅದಕ್ಕಾಗಿ ಧಾರೆ ಎರೆದ ವೇದೇಶ್ವರರ ಆಸಕ್ತಿಗೆ ಮಿತಿಯಿಲ್ಲ.
ಬನ್ನಿ, ಅವರನ್ನೇ ಮಾತಾಡಿಸೋಣ.
ಇಲ್ಲಿ ಈ ಕಡೆ ನಮ್ಮಲ್ಲಿ ಓದುವ ಅಭಿರುಚಿ ಹೆಚ್ಚಬೇಕು, ಈ ದೃಷ್ಟಿಯಿಂದ ಅದನ್ನು ನಾವು ನಮ್ಮ ಸಾಂಸ್ಕೃತಿಕ ಚಟುವಟಿಕೆ ಹೆಚ್ಚಾಗಬೇಕು, ಆ ದೃಷ್ಟಿಯಿಂದ ಇದನ್ನು ನಾವು ಸ್ಥಾಪನೆ ಮಾಡಬೇಕು.
ಈ ಗ್ರಂಥಾಲಯದಲ್ಲಿ ವಿಶೇಷವಾದಂಥ ಯಾವ್ಯಾವ ಪುಸ್ತಕವನ್ನ ನೀವು ಸಂಗ್ರಹ ಮಾಡಿದ್ರಿ?
ಅಂಥದ್ದು ಬೇಕಾದಷ್ಟೇ ಇದೆ. ಅದರಲ್ಲಿ ಕೆಲವು ನಾವು ಮ್ಯಾನುಸ್ಕ್ರಿಪ್ಟ್ ಕೂಡಿಸಿದ್ದೇವೆ. ಇನ್ನು ಹೊರತಾಗಿ ಕೆಲವು ಹಳೆಯ ಪುಸ್ತಕಗಳು, ಅಂದರೆ ಕನ್ನಡದಲ್ಲಿ ಮೊಟ್ಟ ಮೊದಲು ಪ್ರಿಂಟ್ ಆದದ್ದು, ಅಂದರೆ ಈ ಕಲ್ಲಚ್ಚಿನ ಪುಸ್ತಕ ಅಂತ ಹೇಳ್ತಾರಲ್ಲ, ಅಂಥ ಪುಸ್ತಕಗಳನ್ನೆಲ್ಲ ಸಂಗ್ರಹ ಮಾಡಿದ್ದೇವೆ.
ಹ್ಮ್ ಹ್ಮ್
ಅಂದರೆ ಅದು ಈ ಅಭ್ಯಾಸ ಮಾಡುವವರಿಗೆ ಅಗತ್ಯ ಅಂತ.
ಹ್ಮ್. ಈ ಪುಸ್ತಕಗಳನ್ನ ಯಾವ ರೀತಿಯಲ್ಲಿ ನೀವು ಕಲೆ ಹಾಕಿದ್ರಿ, ಅಂದ್ರೆ ಸಂಗ್ರಹ ಮಾಡಿದ್ರಿ?
ಸೊ ಅವರು ಇವರು ಡೊನೇಟ್ ಮಾಡಿದ್ದಾರೆ.
ಹಾ, ಈಗ ಈ ಗ್ರಂಥಾಲಯಕ್ಕೆ ಸರ್ಕಾರದಿಂದಾಗಲಿ ಅಥವಾ ಸಂಘ ಸಂಸ್ಥೆಗಳಿಂದಾಗಲಿ ಏನಾದರೂ ಸಹಾಯ ಸಿಗ್ತಾ ಇದೆಯೋ ಹೇಗೆ?
ಹ್ಞೂ ಸರ್ಕಾರದಿಂದ ಸಿಗಲಿಲ್ಲ, ಆದರೆ ಸಂಘ ಸಂಸ್ಥೆಯಿಂದ ಸಿಗ್ತಾ ಇದೆ.
ಹಾ. ಹ್ಮ್
ಈ ಕರ್ನಾಟಕ ಸಂಘಕ್ಕೆ ಸಾಮಾನ್ಯವಾಗಿ ಈ ಒಂದು ಇಪ್ಪತ್ತೈದು ವರ್ಷದಿಂದ ಅವರೇನೋ ಕೊಡ್ತಾರೆ, ಒಂದು ಐದುನೂರು ರೂಪಾಯಿ, ಇನ್ನೂರೈವತ್ತು ರೂಪಾಯಿ.
ಹ್ಮ್
ಮೊದಲು ಬರೇ ಇಪ್ಪತ್ತೆಂಟು ರೂಪಾಯಿ ಇತ್ತು, ಆಮೇಲೆ ಐದುನೂರು ರೂಪಾಯಿ ಮಾಡಿದ್ರು.
ಹ್ಮ್ ಹ್ಮ್. ಈಗ ಈ ಗ್ರಂಥಾಲಯಕ್ಕೆ ಎಷ್ಟು ಬಗೆಯ ನಿಯತಕಾಲಿಕೆಗಳು ಬರ್ತವೆ?
ಸಾಮಾನ್ಯವಾಗಿ
ನಿಯತಕಾಲಿಕಗಳಂದ್ರೆ ಈಗ ಈ ಪಿರಿಯಾಡಿಕಲ್ಸ್ ಅಂತ ಕರಿತಾವಲ್ಲ, ಅವು ಎಷ್ಟು ಬರ್ತವೆ?
ಗೊತ್ತಾಯ್ತಲ್ಲ, ಅದು ಸಾಮಾನ್ಯವಾಗಿ ಅದು ಇನ್ನೂರು ಇನ್ನೂರೈವತ್ತು ಸುಮಾರು ಬರ್ತದೆ. ಮೊದಲು ಸಾಮಾನ್ಯ ಐದುನೂರಕ್ಕಿಂತ ಹೆಚ್ಚು ಫಾರಿನ್ ಮ್ಯಾಗಝಿನ್ಸೇ ಬರ್ತಿತ್ತು. ಅಂದರೆ ಏನು ಈ Manchester Guardian, New York Times ಎಲ್ಲ ಪೋಸ್ಟ್ನಿಂದ ಬರೋದು ತಡ ಆಗ್ತಿತ್ತು.
ಹ್ಮ್. ಈ ಗ್ರಂಥಾಲಯದಿಂದ ಇಲ್ಲಿಯ ಸಾರ್ವಜನಿಕರು ಯಾವ ರೀತಿಯಾಗಿ ಪ್ರಯೋಜನ ಪಡೀತಾರೆ ಮತ್ತು ನಿಮ್ಮ ಸಂಗ್ರಹದ ಪ್ರಯೋಜನವನ್ನ ಈ ಸಾರ್ವಜನಿಕರು ಯಾವ ರೀತಿಯಾಗಿ ಪಡೀತಾರೆ?
ಹ್ಞೂ ಅದು ಪ ಇಲ್ಲಿ ನಮ್ಮಲ್ಲಿ ಧಾರ್ಮಿಕ ಪುಸ್ತಕಗಳನ್ನು ಹೆಚ್ಚು ನಾವು ಇಟ್ಟಿದ್ದೇವೆ.
ಹ್ಮ್
ಹಾಗಾಗಿ ಕೆಲವು ಧಾರ್ಮಿಕ ಇದಕ್ಕೆ ಸಂಬಂಧಪಟ್ಟವರು ರೆಫರೆನ್ಸಿಗೆ ಬರ್ತಾರೆ.
ಹ್ಮ್ ಹ್ಮ್
ಇನ್ನು ಹೆಚ್ಚಾಗಿ ಎಲ್ಲ ಓದೋರು ಕತೆ ಕಾದಂಬರಿನೇ.
ಹ್ಮ್.
ಈ ರೆಫರೆನ್ಸ್ ಮಾಡೋರು ಎಲ್ಲ ಕಡೆಗೂ ಅಷ್ಟೇ.
ಅಲ್ಲ, ಈಗ ಯಾವುದಾದ್ರೂ ಒಂದು ಬೆಲೆ ಬಾಳುವ ಪುಸ್ತಕವನ್ನ ತೆಗೆದುಕೊಂಡು ಹೋಗ್ಬೇಕಾದ್ರೆ ನೀವೇನಾದರೂ ಅದಕ್ಕೆ ಠೇವಣಿ ಇಟ್ಕೊಳ್ತೀರೋ ಹೇಗೆ?
ಇಲ್ಲ, ನಾವು ಈಗ ಗೌರ್ಮೆಂಟ್ನವ್ರು ಕೇಳಿದ್ರು ಕೊಡ್ತೇವೆ. ಈಗ ಹಾಗೆ ಆಯಿತು. ಈಗ ಎಲ್ಲೂ ಅವರಿಗೆ ಸಿಗದಿದ್ದ ಈಗ ಕರ್ನಾಟಕ ಗೆಜೆಟಿಯರ್ ನಮ್ಮಲ್ಲಿತ್ತು, ಈಗ ಒಂದು ನೂರು ವರ್ಷದ ಹಿಂದೆ ಪ್ರಕಟ ಆದದ್ದು.
ಹ್ಮ್ ಹ್ಮ್
ಅದನ್ನು ನಾವು ಅವ್ರಿಗೆ ಕೊಟ್ಟಿದ್ದೇವೆ, ಯಾವುದೂ ಇದಿಲ್ಲದೆ.
ಹ್ಮ್
ಅವ್ರ ಕಡೆ ಜಿರಾಕ್ಸ್ ಮಾಡ್ಕೊಂಡು ತಂದು ಕೊಟ್ಟಿದ್ದಾರೆ ಗೆಜೆಟಿಯರ್ ಮಾಡಬೇಕಾದ್ರೆ.
ಹ್ಮ್. ಈಗ ಇದನ್ನು ಬಿಟ್ಟು ನೀವು ಯಾವುದಾದ್ರೂ ಬೇರೆ ವೃತ್ತಿ ಮಾಡ್ತೀರೋ ಹೇಗೆ?
ಇಲ್ಲ, ಬೇರೆ ವೃತ್ತಿ ಆಗ ಎಲ್ಲ ಎಲ್ಲ ವೃತ್ತಿಯನ್ನು ಅಂತಂದರೆ ಅದು ನಮ್ಮ ಗಳಿಕೆ ಇರಲ್ಲ. ಈ ಲೈಬ್ರರಿಯಾಗ ನಾನು ಎಲ್ಲ ಕೆಲಸನೂ ಮಾಡ್ತೇನೆ.
ಹ್ಮ್. ಈಗ ಈ ಒಂದು ಗ್ರಂಥಾಲಯವನ್ನ ಬಹಳ ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ರಿ. ಈ ಒಬ್ಬ ಒಬ್ಬ ವ್ಯಕ್ತಿಯಾಗಿ ಇದನ್ನು ಅಭಿವೃದ್ಧಿ ಮಾಡಿದ್ರಿ ಅಂತೀರಿ, ಅದನ್ನು ಹೇಗೆ, ಅದರ ಗುಟ್ಟೇನು ನಿಮ್ಮದು, ಆ ಯಶಸ್ಸಿನ ಗುಟ್ಟೇನು
ಇಂಟ್ರೆಸ್ಟ್ ಇದ್ದರೆ ಯಾರೂ ಮಾಡ್ಬೋದು, ನಾನೇ ಅಂತಲ್ಲ. ಅದಕ್ಕೆ ಇಂಟ್ರೆಸ್ಟ್ ಬೇಕು.
ಅಂದ್ರೆ ಹೇಗೆ, ಯಾವ ರೀತಿಯ ಆಸಕ್ತಿಯಲ್ಲಿ ನೀವು ಮಾಡಿದ್ರಿ ಅದನ್ನು?
ನಾವು ಓದುವ ಆಸಕ್ತಿಯಿಂದ ಮಾಡಿದ್ದೇನೆ. ನನ್ನಂತೆ ಬೇರೆಯವರು ಅದರ ಲಾಭ ತಗೊಂಡು ತಗೊಳ್ಳಿ ಅಂತ.
ಈಗ ನಿಮಗೆ ಈ ಪುಸ್ತಕವನ್ನ ಯಾರಾದರೂ ಕೊಂಡು ಹೋದವರದು ಯಾವ್ದಾದ್ರು ಒಂದು ಬಿಟರ್ ಎಕ್ಸ್ಪೀರಿಯನ್ಸ್ ಏನಾದ್ರು ಆಗಿದೆಯಾ?
ಅಂಥದ್ದು ಭಾಳ ಇದೆ ಬಿಡಿ, ಅದೆಲ್ಲ ಹೇಳ್ತಾ ಇದ್ರೆ ಅದು ಮುಗಿಯೋ ಕಥೆ ಅಲ್ಲ.
ಅದು ಹೇಳಿ ನೋಡೋಣ, ಯಾವ್ದು ಒಂದಾದರೂ ಹೇಳಿ ನೋಡೋಣ.
ಅದು ಎಷ್ಟೋ ತಗೊಂಡು ಹೋಗ್ತಾರೆ, ಕೊಡೋದಿಲ್ಲ.
ಹಾ
ಅದಕ್ಕೆ ಅಲ್ಲಿ ವೈಯಕ್ತಿಕವಾಗಿ ನಾವು ಹೆಸರು ಹೇಳೋದು ಸರಿ ಅಲ್ಲ.
ಹಾ ಅಲ್ಲ, ಹಿಂದೂ ಪಡಿಲಿಕ್ಕೆ ಏನಾದರೂ ನೀವು ಪ್ರಯತ್ನ ಮಾಡಿದ್ರಾ?
ಅದು ಅದು ಹೋದ್ಮೇಲೆ ಪಡೀಲಿಕ್ಕೆ ಪ್ರಯತ್ನ ಮಾಡಿ ಅದು ಬರ್ದಿದ್ದಾಗೆ ತೊಳ್ಕೊಂಡೇ ಸುಮ್ಮನಿದ್ದದ್ದು ಅಷ್ಟೇ. ಅದ್ರ ಬಗ್ಗೆ ನಾವು ಸಾಕಷ್ಟು ಪ್ರಯತ್ನ ಮಾಡಿದ್ದೇವೆ.
ಈಗ ಇಲ್ಲಿನ ಯುವಕರು, ಇಲ್ಲಿನ ನಾಗರಿಕರು ಯಾವ ರೀತಿಯಾಗಿ ಈ ಗ್ರಂಥಾಲಯದ ಪ್ರಯೋಜನ ಪಡೀತಾರೆ ಮತ್ತು ಇದರ ಅಭಿವೃದ್ಧಿಯಲ್ಲಿ ಏನು ಸಹಾಯ ಮಾಡಿದ್ದಾರೆ?
ಹ್ಞೂ ಈ ಸಾಮಾನ್ಯವಾಗಿ ಇಲ್ಲಿಯ ಯುವಕರು ಇಲ್ಲೇ ಬರ್ತಾರೆ. ಆದರೆ ಈ ನಮ್ಮ ಈ ದೃಷ್ಟಿ ಯಾವುದು ಇಲ್ಲಿ ಸಹಾಯ ತಗೊಳ್ಳೋ ದೃಷ್ಟಿಯಿಂದ ಆದರೆ ಅದು ಆ ಲೆಕ್ಕದಲ್ಲಿ ಸ್ವಲ್ಪ ಕಡಿಮೆ ಈ ಉಳಿದ ಕಡೆಗಿಂತ.
ಈ ಚಿಕ್ಕ ಹಳೆಯ ಕಟ್ಟಡ ಇಲ್ಲಿನ ಎಲ್ಲ ಪುಸ್ತಕಗಳನ್ನು ವ್ಯವಸ್ಥಿತವಾಗಿ ಸಂಗ್ರಹಿಸಿಡಲು ಸಾಲದು.
ಯಾಕಂದರೆ ಇಲ್ಲಿ ಜನಸಂಖ್ಯೆ ಅಷ್ಟೇ, ಇಲ್ಲಿ ಕಲಿತವರೆಲ್ಲ ಹೊರಗೆ ಇರ್ತಾರೆ. ಸಾಮಾನ್ಯವಾಗಿ ಇಲ್ಲಿ ಇರುವುದು ಕಡಿಮೆ ನೌಕರಿ ಮೇಲೆ,
ಈಗ ಈ ಕಟ್ಟಡದಲ್ಲಿ ನಿಮ್ಮ ಪುಸ್ತಕಕ್ಕೆ ಜಾಗ ಸಾಕಾಗ್ತದೆಯೋ ಹೇಗೆ?
ಜಾಗ ಸಾಲುವುದಿಲ್ಲ. ಈ ಕಟ್ಟಡದ ಮೂರು ಪಟ್ಟು ದೊಡ್ಡದಾದರೂ ಬಿಲ್ಡಿಂಗ್ ಬೇಕು. ಕನಿಷ್ಠ ಎಪ್ಪತ್ತೆಂಟು ಸಾವಿರ ಪುಸ್ತಕ ಇಡಲಿಕ್ಕೆ ಅಷ್ಟು ದೊಡ್ಡದು ಬೇಕೇ. ಅಂದರೆ ಅದಷ್ಟು ಇದ್ದರೆ ಸ್ವಲ್ಪ ಆದರೂ ಇಟ್ಟು ಪುಸ್ತಕ ಇಡ್ಬೋದು.
ಈಗಿರುವುದಕ್ಕಿಂತ ಮೂರು ಪಟ್ಟು ವಿಶಾಲವಾದ ಕಟ್ಟಡದ
ಇದು ಮುಂದಿನ ಯೋಜನೆ ಅದು.
ಒಮ್ಮೆ ಸರ್ಕಾರ ಈ ಗ್ರಂಥಾಲಯವನ್ನ ತೆಗೆದುಕೊಳ್ಳಿಕ್ಕೆ ಒಪ್ಪಿದ್ರೆ ನಿಮ್ಮ ನಿಬಂಧನೆಗಳು ಏನು?
ಅಗತ್ಯವಿದೆ. ಪೆಟ್ಟಿಗೆಗಳಲ್ಲಿ ತುಂಬಿ ಪೇರಿಸಿಟ್ಟ ಪುಸ್ತಕಗಳೇ ಈ ಮಾತನ್ನು ಸಾರುತ್ತವೆ. ತನ್ನ ಪ್ರಾಣಕ್ಕಿಂತ ಪ್ರಿಯವೆಂದು ನಂಬಿ ಒಬ್ಬ ವ್ಯಕ್ತಿ ಸಂಗ್ರಹಿಸಿದ ಜ್ಞಾನರಾಶಿ ಹೀಗೆ ಪೆಟ್ಟಿಗೆಯೊಳಗೆ ಕೊಳೆಯಬೇಕೆ?
ನಾನು ಈ ಹಿಂದೆ ಯಾವುದೇ ನಿಬಂಧನೆ ಅಥವಾ ಹಣ ಇಲ್ಲದೆ ಹಾಗೇ ಒಯ್ದು ಕೊಡ್ತೇನೆ ಅಂತ ಹೇಳಿದ್ದೆ. ಅಂಥದ್ರಲ್ಲಿ ಈ ಮೂವತ್ತು ವರ್ಷದಿಂದ ನಾನು ಬರೀತಾ ಇದ್ದೇನೆ ಅವರಿಗೆ.
ಅವರ ಸಂಗ್ರಹದ ಬೆಲೆ ಕೋಟಿ ರೂಪಾಯಿಗಳಾಗಬಹುದು.
ಅವರು ಈ ಬಗ್ಗೆ ಯಾವುದೇ ಆಸಕ್ತಿ ಕಾಣಿಸ್ಲಿಲ್ಲ.
ಆದರೆ ಸಮುದ್ರದ ನೆಂಟಸ್ಥನ, ಉಪ್ಪಿಗೆ ಬಡತನ ಎಂಬಂತೆ ಅವರ ಬದುಕಾಗಿದೆ.
ತಗೊಳ್ತೇನೆ ಅಂತ ಬಾಯಲ್ಲಿ ಹೇಳ್ತಾರೆ ವಿನಃ ತಗೊಳ್ಳಿಲ್ಲ. ಅದರಿಂದ ಈಗ ನನಗೇನಾಗಿದೆ, ಅವರು ಎಷ್ಟೇ ಅವರೇ ಹಣ ಕೊಡ್ತೇನೆ ಅಂತಂದರೂ ನಾನು ಲೈಬ್ರರಿ ಕೊಡ್ಲಿಕ್ಕೆ ತಯಾರಿಲ್ಲ.
ಗ್ರಂಥಾಲಯ ಕಟ್ಟಡ ತುಂಬಿ ಅವರ ವಾಸದ ಮನೆಯನ್ನೂ ಆವರಿಸಿವೆ ಈ ತಾಳೆಗರಿಯ ಗ್ರಂಥಗಳು. ಕನ್ನಡ ಸಾಹಿತ್ಯ ದಿಗ್ಗಜಗಳ ಈ ಚಿತ್ರಗಳು ವೇದೇಶ್ವರರೇ ತಯಾರಿಸಿದ ಮರದ ಅಚ್ಚುಗಳಿಂದ ಮೂಡಿಸಿದಂತಹವು. ಅವರ ಹವ್ಯಾಸಗಳು ಹಲವಾರು. ಆಧುನಿಕ ಉಪಕರಣಗಳ ನೆರವಿಲ್ಲದೆಯೇ ರಚಿಸಿದ ಗೋಕರ್ಣದ ನಕಾಶೆ ಇದು. ವೇದ ವಿಜ್ಞಾನವನ್ನು ಆಧರಿಸಿ ಮಹರ್ಷಿ ದೈವರಾತರು ರಚಿಸಿದ ಈ ತೈಲಚಿತ್ರಗಳು ಬಣ್ಣಗಳು ಮಸುಕಾದಲ್ಲೆಲ್ಲ ಮೂಲ ಬಣ್ಣವನ್ನು ಮರುಲೇಪನ ಮಾಡಲಾಗಿದೆ. ಇವುಗಳಲ್ಲಿ ಕೆಲವು ನೇಪಾಳದಿಂದ ಬಂದವು.
ಇನ್ನೊಂದೆಡೆ ಅಮೂಲ್ಯ ನಾಣ್ಯಗಳ ಸಂಗ್ರಹ. ಚೋಳರ ಕಾಲದಿಂದ ಆದಿಲ್ಶಾಹಿ, ವಿಜಯನಗರ ಕಾಲದ ನಾಣ್ಯಗಳು, ನೇಪಾಳದ ನಾಣ್ಯಗಳು, ಇಂದಿನ ಕರೆನ್ಸಿ ನೋಟುಗಳವರೆಗಿನ ಈ ಸಂಗ್ರಹದಿಂದಾಗಿ ಇತಿಹಾಸಜ್ಞರಿಗೆ, ಸಂಶೋಧಕರಿಗೆ ಇದು ಯಾತ್ರಾಸ್ಥಳವಾಗಬಲ್ಲದು. ಕಸದಿಂದ ರಸ ನಿರ್ಮಾಣ ಮಾಡುವ ಈ ಕಾಯಕದಲ್ಲಿ ಕುಟುಂಬದ ಸದಸ್ಯರೆಲ್ಲರ ಸಹಾಯ ಹಸ್ತ. ನಾಟಕ, ಯಕ್ಷಗಾನಗಳಿಗೆ ಬೇಕಾಗುವ ಪರದೆಗಳು, ವೇಷಭೂಷಣಗಳು ಮನೆಯಲ್ಲೇ ತಯಾರಾಗುತ್ತವೆ.
ಹೌದು.
ಯಕ್ಷಗಾನ ಮತ್ತು ನಾಟಕ ರಂಗದಲ್ಲಿ ತಮ್ಮ ಚಟುವಟಿಕೆ ಯಾವ ಥರದ್ದು ಸ್ವಲ್ಪ ತಿಳಿಸ್ತೀರಾ?
ಯಕ್ಷಗಾನದಲ್ಲಿ ನಾನು ಮೇಕಪ್ಪು ಮಾಡೋದು, ಡ್ರೆಸ್ ಮಾಡೋದು ಇದೆಲ್ಲ ಮಾಡಿದ್ದೀನಿ. ಯಕ್ಷಗಾನದಲ್ಲಿ ನಾನು ಸ್ವತಃ ಪಾತ್ರ ವಹಿಸಲಿಲ್ಲ. ಇನ್ನು ನಾಟಕದಲ್ಲಿ ಒಂದೆರಡು ನಾಟಕದಲ್ಲಿ ಪಾತ್ರ ವಹಿಸೋದು ಉಂಟು, ಅದು ಭಾಳ ಹಿಂದೆ ನನ್ನ ವಿದ್ಯಾರ್ಥಿ ದಶೆಯಲ್ಲಿ. ಅದರ ನಂತರ ನಾನು ಹೆಚ್ಚಾಗಿ ರಂಗ ಪರಿಕರದ ಬಗ್ಗೆ ಹೆಚ್ಚಿನ ಇದನ್ನು ಮಾಡಿದ್ದೇನೆ. ಅಂದರೆ ಪರದೆ ಸೆಟ್ ಮಾಡಿದ್ದೇನೆ, ಅಂದರೆ ಪೇಂಟಿಂಗ್ ಮಾಡಿದ್ದೇನೆ, ಆಮೇಲೆ ನಾಟಕದ ಎಲ್ಲ ಥರದ ಡ್ರೆಸ್ಸುಗಳನ್ನು ಮಾಡಿದ್ದೇನೆ.
ಹವ್ಯಾಸಗಳ ಜೊತೆಗೆ ತಾವು ಹಲವು ಸಾಧನೆಗಳನ್ನು ಸಹ ಮಾಡಿದ್ದೀರಿ.
ಹಾಂ,
ಈ ಸಾಧನೆಗಳನ್ನು ಮಾಡಲಿಕ್ಕೆ ಕೆಲವು ವೆಚ್ಚದಾಯಕವಾದಂಥ ಹವ್ಯಾಸಗಳು ಸಹ ಇದ್ದಾವೆ. ಇದಕ್ಕೆ ತಮಗೆ ಹಣದ ಒಂದು ಸಹಾಯ ಹೇಗೆ ದೊರಕಿತು?
ಅಲ್ಲ, ಹಣದ ಸಹಾಯ ಅಂದರೆ ನಾನು ಈಗೆಲ್ಲ ಪೇಂಟಿಂಗ್ ಮಾಡ್ತೇನಲ್ಲ, ಈ ನಾಟಕದ ಡ್ರೆಸ್ ಇದೆ, ಅದನ್ನೇ ಬಾಡಿಗೆ ಕೊಡ್ತೇನೆ. ಆ ಇದರಿಂದ ವೆಚ್ಚ ತೂಗಿಸ್ಕೊಂಡು ಹೋಗ್ತಾ ಇದ್ದೇನೆ.
ಹ್ಞೂ ವೇಳೆ ವೇಳೆಯನ್ನು ಹೇಗೆ ಹೊಂದಿಸಿಕೊಂಡಿದ್ದೀರಿ ಇದಕ್ಕೆ?
ವೇಳೆ ಮೊದಲು ಲೈಬ್ರರಿಲಿ ಪುಸ್ತಕ ಕಡಿಮೆ ಇತ್ತು, ಆಗ ಆಗ ನಮಗೆ ಟೈಮ್ ಇತ್ತು.
ಹ್ಞೂ
ಈಗ ಫುಲ್ ಟೈಮು ಲೈಬ್ರರಿನೇ ನೋಡ್ಕೊಳ್ಬೇಕಾಗ್ತದೆ. ಈ
ನನಗನ್ನಿಸ್ತದೆ ನೀವು ಹೇಳಿದ ಹಾಗೆ ಕೇವಲ ಆಸಕ್ತಿ ಒಂದೇ ಇದ್ದರೆ ಇವುಗಳನ್ನೆಲ್ಲ ನಿಭಾಯಿಸೋದು ಕಷ್ಟ. ಮತ್ತು ಆಸಕ್ತಿಯ ಜೊತೆಗೆ ವೇಳೆ ಬೇಕು, ಹಣ ಬೇಕು, ಅವುಗಳನ್ನೆಲ್ಲ ನೀವು ಸರಿದೂಗಿಸಿದ್ದು ಹೇಗೆ ಅಂತ ನಾನು ತಿಳಿ ಬಯಸ್ತೇನೆ.
ಹಣ ಬೇಕು, ಅದೇ ಹೇಳಿದ್ನಲ್ಲ ಈಗ ನಾನು.
ಹ್ಞೂ
ಈಗ ಏನು ನಮಗೆ ಬೇಕಾದ ಕೂಡಲೇ ಏನಿಲ್ಲ, ಆಗ ಕೆಲವು ಮಾರ್ಗ ನಾನು ಕಂಡುಕೊಂಡಿದ್ದೇನೆ. ಪೇಂಟಿಂಗ್ಸು, ಆಮೇಲೆ ಈ ಯಂತ್ರಗಳನ್ನೆಲ್ಲ ಬರೀತೇನೆ ನಾನು ಈ ತಾಮ್ರದ ತಗಡಿನ ಮೇಲೆ, ಅಂದರೆ ಪೂಜಾ ಯಂತ್ರ, ಅದರಿಂದ ಕೆಲವು ಉತ್ಪತ್ತಿ ಬರ್ತದೆ.
ಈ ನಕಾಶೆಗಳನ್ನು, ಮ್ಯಾಪ್ಸ್ಗಳನ್ನು ತಯಾರಿಸುವುದನ್ನು ನೀವು ಯಾರಿಂದ ಕಲ್ತಿದ್ದೋ ಅಥವಾ ಸ್ವತಃ ಸ್ವತಃ ರೂಢಿಸಿಕೊಂಡದ್ದೇ?
ಹಾಂ, ಅಲ್ಲ ಕಲ್ತಿದ್ದಲ್ಲ ಎಲ್ಲ ನೋಡಿ, ಹೌದು ಸ್ವತಃ.
ಹಾಗೆಯೇ ಈ ನಿಮ್ಮ ಎಲ್ಲ ಹವ್ಯಾಸಗಳಲ್ಲಿ ನಿಮ್ಮ ಮನೆಯ ಜನರ ಅಥವಾ ನಿಮ್ಮ ಪತ್ನಿ ಮಕ್ಕಳ ಸಹಕಾರ ಹೇಗೆ ಸಿಗ್ತದೆ?
ಹಾಂ, ಇಲ್ಲ, ಎಲ್ಲರದ್ದು ಒಳ್ಳೆಯ ಸಹಕಾರ ಇದೆ.
ಹ್ಮ್
ಅವ್ರ ಸಹಕಾರ ಇಲ್ಲದೆ ನಾನು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಮೂರು ತಲೆಮಾರಿನವರು ಒಟ್ಟಿಗೆ ಇರುವ ಅವಿಭಕ್ತ ಕುಟುಂಬ. ಬದುಕಿನ ಸೂರ್ಯಾಸ್ತದಲ್ಲಿ ವಿಶ್ರಾಂತ ಜೀವನ ನಡೆಸಬೇಕಾದ ಈ ಇಳಿ ವಯಸ್ಸಿನಲ್ಲೂ ದುಡಿಯುವ ಚೇತನ ಕುಗ್ಗಿಲ್ಲ. ಈ ಅಸಾಧಾರಣ ಸಾಧಕ, ಅವನ ಸಾಧನೆ ಇನ್ನೂ ಸಮಾಜದ, ಸರ್ಕಾರದ ಕಣ್ಣಿಂದ ಮರೆಯಾಗಿಯೇ ಇದೆ. ಅವರನ್ನು ಗುರುತಿಸಿ ಗೌರವಿಸುವುದೆಂದು.